R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಆ, ಮೈಸೂರು ವಿಶ್ವವಿದ್ಯಾಲಯದಿಂದ ಏನು kset ಪರೀಕ್ಷೆ ನಡೆಸ್ತಾ ಇದ್ದಾರೆ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತೊಂದರವರೆಗೆ, ಈ ಎಲ್ಲ ಪರೀಕ್ಷೆಗಳಲ್ಲಿ ಪಾಸಾದಂಥ ಅಭ್ಯರ್ಥಿಗಳ ಸಂಖ್ಯೆ, ಎಷ್ಟು ಜನ ಅರ್ಜಿ ಸಲ್ಲಿಸಿದರು, ಎಷ್ಟು ಜನ ಪರೀಕ್ಷೆಗೆ ಹಾಜರಾಗಿದ್ದರು ಅನ್ನುವಂಥ ಡೀಟೇಲನ್ನು ನಾನು ಇಲ್ಲಿ ಹೇಳ್ತಾ ಬರ್ತೇನೆ ಅಂತ. ಎರಡು ಸಾವಿರದ ಹದಿಮೂರರ ಒಂದು ಪರೀಕ್ಷೆಯಲ್ಲಿ ಒಟ್ಟು ಎಂಬತ್ತ್ಮೂರು ಸಾವಿರದ ಏಳ್ನೂರ ಐವತ್ತಾರು, ಅಂದರೆ ಎಂಬತ್ನಾಲ್ಕು ಸಾವಿರ ಜನ ಅರ್ಜಿ ಹಾಕಿದರು. ಹ್ಮ್, ಎಪ್ಪತ್ತೊಂದು ಸಾವಿರ ಜನ, ನಿಯರ್ಲಿ ಎಪ್ಪತ್ತೊಂದು ಸಾವಿರ ಜನ ಪರೀಕ್ಷೆನ ಹಾಜರಾಗಿದ್ದರು. ಅದರಲ್ಲಿ ಉತ್ತೀರ್ಣರಾದವರ ಸಂಖ್ಯೆ ಎಷ್ಟಿದೆ ಅಂದರೆ ಐದು ಸಾವಿರದ ಒಂದುನೂರ ಹದಿನೈದು ಜನ. ಅದೇ ರೀತಿಯಾಗಿ ಎರಡು ಸಾವಿರದ ಹದಿನಾಲ್ಕರ ಒಂದು ಪರೀಕ್ಷೆಯಲ್ಲಿ ಸುಮಾರು ತೊಂಬತ್ತೆಂಟು ಸಾವಿರ ಜನ ಅರ್ಜಿಯನ್ನು ಹಾಕಿದರು. ಎಂಬತ್ತೆರಡು ಸಾವಿರ ಜನ ಪರೀಕ್ಷೆಗೆ ಹಾಜರಾಗಿದ್ದರು. ಅದರಲ್ಲಿ ನಾಲ್ಕು ಸಾವಿರದ ಎರಡುನೂರ ಆರು ಜನರಿಗೆ kset ಪರೀಕ್ಷೆನ ಅವಾರ್ಡ್ ಮಾಡಲಾಗಿದೆ. ಅದೇ ರೀತಿಯಾಗಿ ಎರಡು ಸಾವಿರದ ಹದಿನಾರರ ಒಂದು kset ಪರೀಕ್ಷೆಯಲ್ಲಿ ಸುಮಾರು ಅರವತ್ತೈದು ಸಾವಿರದ ಆರುನೂರ ಅರವತ್ತು ಜನ ಅಪ್ಲಿಕೇಶನ್ ಹಾಕಿದರು. ಐವತ್ತಾರು ಸಾವಿರದ ಒಂದುನೂರ ತೊಂಬತ್ತೈದು ಜನ ಪರೀಕ್ಷೆಯನ್ನು ಬರೆದಿದ್ದರು. ಅಲ್ಲಿ ಪಾಸಾದಂಥವರು ಸಂಖ್ಯೆ ಎಷ್ಟಿತ್ತಂದರೆ ನಾಲ್ಕು ಸಾವಿರದ ನಾ ನಲವತ್ತ್ಮೂರು. ಅದೇ ರೀತಿಯಾಗಿ ಎರಡು ಸಾವಿರದ ಹದಿನೆಂಟರ kset ಪರೀಕ್ಷೆಯಲ್ಲಿ ತೊಂಬತ್ನಾಲ್ಕು ಸಾವಿರದ ಎಂಟುನೂರ ನಲವತ್ತು ಜನ ಪರೀಕ್ಷೆಗೆ ಅರ್ಜಿ ಹಾಕಿದರು. ಎಂಬತ್ತು ನಿಯರ್ಲಿ ಎಂಬತ್ತೊಂದು ಸಾವಿರ ಜನ ಪರೀಕ್ಷೆಗೆ ಹಾಜರಾಗಿದ್ದರು. ಐದು ಸಾವಿರದ ಆರುನೂರ ಇಪ್ಪತ್ತೆರಡು ಜನರಿಗೆ kset ಅವಾರ್ಡನ್ನು ಮಾಡಲಾಗಿದೆ. ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತರ ಒಂದು kset ಪರೀಕ್ಷೆಯಲ್ಲಿ ಆ, ಒಂದು ಲಕ್ಷ ಆರು ಸಾವಿರದ ಮುನ್ನೂರ ತೊಂಬತ್ತಾರು ಜನ ಏನು ಮಾಡಿದರು, ಅರ್ಜಿಯನ್ನು ಹಾಕಿದರು. ಎಂಬತ್ತು ಸಾವಿರ ಜನ ಪರೀಕ್ಷೆಯನ್ನು ಬರೆದಿದ್ದರು. ಸುಮಾರು ಐದೂವರೆ ಸಾವಿರ ಜನರಿಗೆ kset qualified ಮಾಡಲಾಗಿದೆ. ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತೊಂದರ ಕೆಸೆಟಲ್ಲಿ ಸುಮಾರು ಎಂಬತ್ನಾಲ್ಕು ಸಾವಿರ ಜನ ಅರ್ಜಿಯನ್ನು ಹಾಕಿದ್ದಾರೆ. ಎಪ್ಪತ್ತು ಸಾವಿರ ಜನ ಎಕ್ಸಾಮನ್ನು ಬರೆದಿದ್ದಾರೆ. ಆ, ಏಳು ಸಾವಿರ ನಾಲ್ಕು ಸಾವಿರದ ಏಳ್ನೂರು ಜನರಿಗೆ ಒಟ್ಟಾರೆಯಾಗಿ ಕ್ವಾಲಿಫೈ ಕೊಟ್ಟಿದ್ದಾರೆ. ಅಂದರೆ ಪ್ರ ಪ್ರತಿ ಸಲ ಎಷ್ಟು ಈ ಎಲ್ಲ ವರ್ಷಗಳನ್ನು ನೋಡ್ತಾ ಬರೋ ಬಂದಿದ್ದ ಆ, ಬಂದಿದ್ದೇ ಆಗಿತ್ತು ಅಂತಂದರೆ ಫಿಫ್ಟಿ ಪರ್ಸೆಂಟ್ ಕ್ರೈಟೇರಿಯಾ ಮತ್ತು ಸಿಕ್ಸ್ ಪರ್ಸೆಂಟ್ ಕ್ರೈಟೇರಿಯಾದಲ್ಲಿ ಸರಿಸುಮಾರಾಗಿ ಐದೂವರೆ ಸಾವಿರ ಜನ ಪ್ರತಿ ವರ್ಷ ಪಾಸಾಗಿದ್ದಾರೆ. ಅಂದರೆ ಈ ಸಾರಿನೂ ಸಹಿತ ಅಂದಾಜಾಗಿ ಒಂದು ಆರು ಸಾವಿರ ಮ್ಯಾಕ್ಸಿಮಮ್ ಮತ್ತು ನಾಲ್ಕು ಸಾವಿರದ ಎಂಟುನೂರು ಮಿನಿಮಮ್ ಆಗಿ ಆಗ್ಬೋದೇನೋ ಅಂತೇಳಿ ಒಂದು ಊಹೆ. Okay, thank you.